ರೀ, ಏನ್ ಮಾಡತ್ತೀರಿ?
ನಂದು ಬಿಡು, ನೀ ಏನ್ ಮಾಡಾಕತ್ತಿ? ಹಾ, ಹೋದೆನ? ಏನಂತ ಕೇಳಿರ ನಿಮ್ಮ ಮಾವ ಅದು ಏನಾರ ಕೇಳಿರನ, ಈಗ ಯಾಕೆ ಬಂದಿ ಏನು ಅಂತ ಹೇಳಿ?
ಹ್ಞೂ, ಬಂದನ್ ಮುಂಜಾನಾಗ. ಅವ್ರೇನ್ ಕೇಳಿಲ್ಲ, ಎದಕ್ ಬಂದಿ ಅಂತ ಕೇಳ್ತಾರನ. ನಮ್ಮ ಮಾವಾದು ಹಂಗೆ ಕೇಳುದಿಲ್ಲ, ಏನ್ ಕೇಳಿಲ್ಲ. ಬಂದು ಊಟ ಮಾಡಿ ಕುಂತಿದ್ನಿ. ಯಾರಾರ ಬಂದಿದ್ರ ನಮ್ಮ ಮನಿ ಕಡೆ? ಹಾ, ಅವ್ರಷ್ಟ್ರು ಬಂದಿದ್ರ ನಮ್ಮ ಮತ್ತೆ ಹೊಳ್ಳಿ?
ಹ್ಞೂ, ಬಂದಿದ್ರ. ಬಂದ್ ಮನಿಯೆಲ್ಲ ಹುಡ್ಕಿದ್ರ, ನೀ ಇದ್ದಿದ್ದಿಲ್ಲ ಮತ್ತೆ. ಅದಕ್ಕೆ ಎಲ್ಲಿ ಹೋಗ್ಯಾಳಕಿ ಎಲ್ಲಿ ಹೋಗ್ಯಾಳ ಅಂತ ನಿಂತಿದ್ರ. ನಾನು ನನಗಂತೂ ಗೊತ್ತಿಲ್ಲ, ನನಗೇನು ಹೇಳಿಲ್ಲ, ಹೇಳಿ ಹೋಗಿಲ್ಲಕ್ಕಿ, ಅಲ್ಲಿ ಎಲ್ಲಿ ಹೋಗ್ಯಾಳ ನನಗೆ ಗೊತ್ತಿಲ್ಲ ಅಂತ ಹೇಳಿನಿ. ಈ ಗಂಡಗ್ ಗೊತ್ತಿಲ್ದಂಗೆ ಹೆಂತ ಎಲ್ಲಿ ಹೋಗಾಳ, ನೀನೇ ಎಲ್ಲೇ ಕಳಿಸಿ ಆಕಿನ, ಎಲ್ಲಿ ಕಳಿಸಿ ಹೇಳಿಲ್ಲ ಅಂದ್ರೆ ಮತ್ತೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇವೆ ನೋಡಿ ನಾವು, ಹಂಗಾತ್ ಹಿಂಗಾತ್ ಅಂತೇಳಿ ಬಾಯ್ ಮಾಡಾಕತ್ತಿದ್ರು. ನಾನು ಅದಕ್ಕೆ ನನಗೇನು ಗೊತ್ತಿಲ್ಲ ನರಂಗ, ಏನಾರ ಮಾಡ್ಕೋರಿ, ನನಗೇನು ಹೇಳಿ ಹೇಳೋಗಿಲ್ಲಕಿ, ನಿಮ್ದು ಆಕಿದ ವ್ಯವಹಾರ ನನಗೇನು ಗೊತ್ತಿಲ್ಲ ಅಂತ ಹೇಳಿ ಸುಮ್ಮನೆ ಕುಂತಿದ್ ನಾನು.
ಅಲ್ರಿ, ನಿಮ್ದು ಅಕ್ಕಿದ ವ್ಯವಹಾರ ಅಂತಿರಲ್ಲ ನೀವು, ಯಾಕ ನಿಮಗೆ ಕೊಟ್ಟಿಲ್ಲ ನಾ ರೊಕ್ಕ? ಹಾ, ನೀವು ಬಳಸಿರಿಲ್ಲ, ಬಳಸಿ ಮತ್ತೀಗೆಲ್ಲ ನನ್ನ ಮೇಲೆ ಹಾಕ್ತಿರಲ್ಲ.
ಹೌದಾ, ಈಗ ಮತ್ತೆ ನೀ ಎಲ್ಲಿ ಹೋಗಿ ಅಂತ ಗೊತ್ತೈತೆ ಅಂತ ಹೇಳಿ ಹೇಳಿ ನಾನು ಬಿಡ್ತಾರನ ಅವ್ರು? ಹಾ, ಅಲ್ಲಿಗೆ ಬರ್ತಾರ ನೋಡು, ರೊಟ್ಟು ನನ್ನ ಕರ್ಕೊಂಡ್ ಬರ್ತಾರ ಹೇಳಿ ನಂಗಾರ. ಅದಕ್ಕೆ ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ, ನಿಮ್ದು ಆಕಿದ ವ್ಯವಹಾರ ಅಂತ ಹೇಳಿ ನಾನು. ನಿಮ್ಮ ವಾರ ಮನೆಗೂ ಫೋನ್ ಹಚ್ಚಿದ್ರಂತವ್ರು, ನಂಬರ್ ಇಸ್ಕೊಂಡು ಅರ್ಧ ಕಡೆ ಅವರು ಬಂದಿಲ್ಲಿಲ್ಲ ಅಂತಂದ್ರಂತ.
ಹಾ, ಗೊತ್ತಿತ್ತು ನನಗೆ ಅವಾಗ ಫೋನ್ ಹಚ್ತಾರ ಅವ್ರು ಅಂತೇಳಿ, ಅದಕ್ಕೆ ಅಲ್ಲಿ ಹೋಗ್ಲಿಲ್ಲ, ಇಲ್ಲಿ ಮಾವನ್ ಮನಿಗೆ ಬನ್ನಿ.
ಹೌದಾ, ಈಗೇನೋ ಹೋಗಿ ಏನ್ ಮಾಡೋದು ರೊಕ್ಕಕ್ಕೆ? ಅಷ್ಟ್ ರೊಕ್ಕ ಹೆಂಗ್ ಹೊನ್ಸುದು? ಏನ್ ಮಾಡ್ತೀನಿ ನೀನು? ಹಾ, ಎಷ್ಟು ದಿನ ಅಂತ ಅಲ್ಲಿ ಇರಾಕತ್ತ ಹೇಳಿ ಇಲ್ಲಿ ಹುಡುಗನ್ ಬಿಟ್ಟು? ಹಾ, ಹುಡುಗಿಲಿ ಅವು ಎಲ್ಲಿ ಹೋಗ್ಯಾಳ ಅವು ಎಲ್ಲಿ ಹೋಗ್ಯಾಳ ಅಂತ ನಿಂತತಿ.
ಈ ತಡೀರ್, ಮತ್ತೆ ಏನ್ ಮಾಡುದೀಗ? ಹಾ, ಈಗ ಅಲ್ಲೇ ಇದ್ನಂದ್ರ ನನ್ನ ಜೈಲಿಗೆ ಹಾಕಿಸ್ತಾರ ಅವ್ರು. ಅಟ್ರು ಹೊಡೆದ ಬಡ್ದ ಮತ್ತೆ ಹೊಡಿಲೆ ಬಿಡುದೇ ಇಲ್ಲ ಅವ್ರು ನನ್ನ. ಏನಾರ ಮಾಡುನ್ ತಡ್ರಿ, ಏನಾರ ಮಾಡ್ತೇನಂತ ನಾನು.
ಏನ್ ಮಾಡ್ತೀಯ? ಬ್ಯಾಡ ಅನ್ಯ ಅವಾಗ ನಿನಗ ಇದೆಲ್ಲ ಗದ್ಲ ಬ್ಯಾಡ ಅಂತಂದ್ರ ನೀನ ಎಲ್ಲ ಇದನ್ ಮಾಡ್ಕೊಂತ ಏನಾಗುದಿಲ್ಲ ಏನಾಗುದಿಲ್ಲ ಅಂತ ಮಾಡಿದಿ ನೋಡಿ, ಹಿಂಗಾಕಿ ಕುಂತಿದ.
ಈಗ ಬೇಯಕ್ ಹೋಗ್ಬೇಡ್ರಿ ನನ್ನ, ಎಲ್ಲದಕ್ಕೂ ನನ್ನ ಬೇಯಕ್ ಹೋಗ್ಬೇಡ್ರಿ. ನಿಮ್ಗೂ ಕೊಟ್ಟನಿಲ್ಲ ರೊಕ್ಕ? ಹಾ, ನೀವು ಜೂಜಾಡಿ ಎಲ್ಲ ಕಳದ್ ಬಂದು ಈಗ ಮತ್ತೆ ನನಗಂತೀರಿ. ನೀವಂತೂ ಎದಕ್ಕೂ ಉಪಯೋಗ ಇಲ್ಲ ನೋಡು. ಹಾ, ಎಲ್ಲಾರ ಹೊಂದಿಸ್ತೀರ ಅಂದ್ರೆ ನೀವು ಹೊಂದಿಸ್ಲಿಲ್ಲ ರೊಕ್ಕ, ಎಲ್ಲಾನು ನನ್ನ ತಲೆ ಮೇಲೆ ಹಾಕಿ ಕುಂತ್ರಿ. ನಾವ್ ಒಬ್ಬಕ್ಕೆ ಏನ್ ಮಾಡ್ಬೇಕು? ಅದಕ್ಕೆ ಬಂದನ್ನೇ ಇಲ್ಲಿ ಮನಿ ಬಿಟ್ಟಿಗ.
ನಾ ಇಲ್ಲಿಂದ ಹೊಂದಿಸ್ಲೆ ನನಗಂದ್ರ ನೀನು ನನಗೆ ಯಾರು ಕೊಡ್ತಾರ ಸಾಲ?
ಏ, ಹಿಂಗ ಅನ್ಕೋಂತ ಕುಂತ್ ಬಿಡ್ರಿ, ಎಲ್ಲಾನು ನನ್ನ ತಲೆ ಮೇಲೆ ಹಾಕಿ. ಬಳಸು ಮುಂದ ಬಳಸು ಮುಂದೆ ಯೋಚನೆ ಮಾಡ್ಬೇಕಿಲ್ಲದನ. ಹಾ, ನೀವು ಬಳಸಿರಿಲ್ಲ ರೊಕ್ಕ, ಮತ್ತೀಗೆಲ್ಲಾನು ನನ್ನ ತಲೆ ಮೇಲೆ ಅಟ್ಟ ಹಾಕ್ತೀರಿ. ನಾ ಒಬ್ಬಕ್ಕೆ ಮಾಡೇನಿ ನಾರಂಗ. ಆತ್ ಬಿಡ್ರಿ, ಈಗ ಅದ್ನ ಮಾತಾಡಿರಿ ಏನು ಹಾಡಿದ ಹಾಡಕ್ಕೆ ದಾಸ ಅಂದಂಗ ಹೊಳ್ಳೆ ಮೇಲೆ ಅದನ್ನ ಮಾತಾಡ್ರಿ ಏನ್ ಮಾಡೋದು? ಹೆಂಗಾರ ಮಾಡಿ ರೊಕ್ಕ ಹೊಂದಿಸ್ಬೇಕು ಈಗಟ್ಟ. ಯಾರ ಮುಂದೆ ಹೇಳಕ್ ಹೋಗ್ಬೇಡ್ರಿ ನಾ ಇಲ್ಲಿ ಬಂದನಂತ ಹೇಳಿ. ಹಾ, ಆ ಫೋನ್ಯಾಗ ನನ್ನ ನಂಬರ್ ಡಿಲೀಟ್ ಮಾಡ್ಬಿಡ್ರಿ. ಮತ್ತೆ ಅವ್ರ ಫೋನ್ಗೆ ನೋಡಿದಂದ್ರ ಅಯ್ಯಕ್ಕೆ ಕೂಡ ಮಾತಾಡ್ಯ ನೀವು ಎಲ್ಲದಾಳ ಅನ್ನೋದು ಗೊತ್ತೈತೆ ಅಂತ ಹೇಳಿ ಹಿಡ್ಕೊಂಡು ನಿಂದಿರ್ತಾರ ಅವ್ರು. ಎಲ್ಲ ಡಿಲೀಟ್ ಮಾಡ್ಬಿಡ್ರವ್ನ. ನಾನು ನೋಡ್ತೇನೆ, ಏನಾರ ಮಾಡ್ತೇನೆ ಮತ್ತೆ.
ನಿಮ್ಮ ಮಾವನ್ ಕೇಳ, ಕೊಡ್ತಾನ ರೊಕ್ಕ.
ಹ್ಮ್, ಕೇಳಿದ ಗುಟ್ಲೆ ಕೊಟ್ಬಿಡ್ತಾನ ತಡಿ ನಮ್ಮ ಮಾವ. ಅವಂಗ ಇಲ್ಲಂತ, ಅವ್ರ ಮನಿ ಹಾಕ್ಸಿಲ್ಲ, ಅದನ್ನಾತ ಇದನ್ನಾತ ಅಂತೇಳಿ ಅವ್ರದ ಕತಿ ಹೇಳಿ ಇಟ್ಟೋತನ. ಆ ಹಲ್ಕಟ್ ಬಾಡೆ ಸಾಗೆ ಫೋನ್ ಹಚ್ಚಿದನವ, ಅರ್ಧ ರೊಕ್ಕ ಹೊಡ್ಕೊಂಡು ಹೋದ. ಅದೇಸ್ ಬಾಡೆ ಫೋನ್ ಹಚ್ಚಿದನವ, ಹಚ್ಚಿರ ಫೋನು ಎತ್ತವಲ್ಲವ. ಹಾ, ಫೋನು ಸ್ವಿಚ್ ಆಫ್ ಆಗೈತಿ. ಎಲ್ಲಿ ನಂಬರ್ ಚೇಂಜ್ ಮಾಡ್ಯಾನ? ಹಚ್ಚಿದಾಗ ಒಮ್ಮೆ ಬರೀ ಫೋನ್ ಸ್ವಿಚ್ ಆಫ್ ಬರ್ತೈತಿ. ಆ ಬಾಡೆ ನಂಬಿ ಇಂಥ ವ್ಯವಹಾರ ಮಾಡಿ ನಾನು, ಹೊಡ್ಕೊಂಡು ಹೋದಲ್ ರೊಕ್ಕ. ಈಗ ನೋಡಿ ಎಲ್ಲ ನನ್ನ ತಲೆ ಮೇಲೆ ಹಾಕಿ ಕುಂತಾನ.
ಅದಕ್ಕೆ ಹೇಳಿ ನಾನು ನಮ್ ಬೇಡ ಅಂತ ಹೇಳಿ, ನೀನ ಅಯ್ಯ ಚಲೋದಾನ್ ಚಲೋದಾನ್ ಅಂತ ಹೇಳಿ ಇದನ್ ಮಾಡಿದಿ ನೋಡೀಗ ಹೋದವ ಹೊಡ್ಕೊಂಡು ರೊಕ್ಕ ಯಾರು ಕೊಡಾರೀಗ? ನಾವ ಕೊಡ್ಬೇಕ ಇಲ್ಲಿಂದ.
ಹ್ಮ್ ಹ್ಮ್ ನನಗ ಅನ್ರಿ, ನನಗೊಬ್ಬಕಿಗೆ ಅನ್ರಿ ನೀವು. ರೊಕ್ಕ ಕೊಡ ಮುಂದೆ ನೀವು ಇದ್ರಿಲ್ಲ ಅವಂಗ. ಹಾ, ಅವಾಗ ಹಲ್ ಕಿಸ್ಕೊಂತ ಚಲೋ ಚಲೋ ಆತಂದ್ರಲ್ಲ, ಮತ್ತೀಗ ನನಗ ಅನ್ರಿ ನೀವು. ಸುತ್ತು ಕಟ್ಸಿ ನನಗ ಜೋಡಾಗಿರ್ ನೋಡು, ನನಗ ಅನ್ರಿ. ಒಟ್ಟು ನಾನ ಕೆಟ್ಟಾಕಿನ್ ಮಾಡ್ರಿ ನನ್ನ. ಆಕಿ ನಾವೂನ್ ಕೇಳಿರ ಆಕಿ 1 ರೂಪಾಯಿ ಕೊಡ್ಲಿಲ್ಲ. ಎಲ್ಲಿಂದ ಕೊಡ್ಲಾನ? ಆ ನೀನು ಕೊಟ್ಟು ಕೊಟ್ಟ ಸಾಕಾಗಿತ್ತು ನನಗ, ಬರೀ ಇದನ್ನ ಮಾಡ್ಕೊಂತ ಹೋಗ್ನಿ ಅಂತೇಳಿ ಬಾಯಿಗೆ ಬಂದಂಗೆ ಬೇದ ಫೋನ್ ಇಟ್ಲಕ್ಕಿ. ಈಗ ಹೊಳ್ಳಿ ಫೋನ್ ಹಚ್ಚಿರ್ತತೆ ಎತ್ತವಳಕಿ.
ಹ್ಮ್ ಹ್ಮ್ ಆತ್ ತಗೋ, ಏನಾರ ಮಾಡು, ಹುಷಾರ್ ನೋಡು.
ಹ್ಞೂ, ಆತ್ ತಗೋರಿ, ಮತ್ತೆ ಯಾರ ಕೇಳಿಸ್ಕೊಂಡ್ರ ಇದಕ್ಕತಿ. ಆತ್ ತಗೋರಿ, ನಾ ಫೋನ್ ಹಚ್ತಾನಂತ ತಗೋರಿ ನಿಮಗೆ ಮತ್ತೆ. ಈಗ ಬಂದ ನೀವು ಊಟ ಮಾಡ್ಕೊಂತಾನಿ, ಹಚ್ತಾನಂತ ತಗೋರಿ ನಾ ಮತ್ತೆ.
ಮಂಜುಳಾ, ಯಾರ ಚಿಗವಾರನ? ಕೊಡು, ನಾನು ಮಾತಾಡ್ತೇನೆ. ಅಲ್ಲಕ್ಕ, ಅವ ಅಲ್ಲ, ಅವ್ರ ನನ್ನ ಗಂಡಗ್ ಮಾಡಿದ್ನ್ಯಾ. ಕೆಲಸ ಮಾಡಕತ್ತಾನಿ, ಸಂಜೆ ಮುಂದೆ ಹಚ್ತಾನ ತಗೋ ಅಂತ ಇಟ್ರು ನೋಡೋರು. ಹೌದನ? ಕಲವ ಬಾರಾಗಿರ್ಜವ. ಕಲವ, ಆ ಸಂಘದ ಸಾಹೇಬ್ರು ಫೋನ್ ಮಾಡಿದ್ರು. ಮೊನ್ನೆ ಲೋನ್ ಬೇಕಂತ ಹೇಳಿದ್ದೀವಲ್ಲ ಅವ್ರಿಗೆ, ಕೊಡ್ತಾರಂತ. ನಾಳೆ ಅಷ್ಟ್ರು ಕೂಡ್ಬಿಡ್ರಿ ಗುಂಪ್ನ್ಯಾರ, ಅಲ್ಲೇ ಬರ್ತಾನಿ, ಪೇಪರ್ ಅದು ಎಲ್ಲ ಅಲ್ಲೇ ತುಂಬ್ಕೊಂಡು ಸಹಿ ಮಾಡಿಸ್ಕೋತಾನಿ ಅಂತ ಹೇಳ್ಯಾರ. ಈ ಹೌದನ? ಚಲೋ ಆತ್ ಬಿಡೇವ. ಮತ್ ಮೊನ್ನಿನ ಕೊಡುದಿಲ್ಲ ಅಂದಿದ್ರಲ್ಲ ಅವ್ರು, ಈಗ ಆಗ್ಲೇ ಒಂದ್ ತಗೊಂಡಿರಿ ನೀವು, ಕೊಡುದಿಲ್ಲ ಈಗ, ಮತ್ ಮುಂದಿನ ಸತ ನೋಡುನು ಅಂತಂದಿದ್ರು. ಇಲ್ಲಿಲ್ಲ, ಅದನ್ನ ಚಂದಾಗೆ ತುಂಬಾಕತ್ತೇವಲ್ಲ, ಅದಕ್ಕ ಹ್ಞೂ ಆತ್ ತಗೋರಿ, ಅದ ಮುಟ್ತತಲ್ಲ ಇನ್ನೇನು, ಇದೊಂದು ತಿಂಗಳಾದ್ರಲ್ಲ ಅಷ್ಟ ಆತ್ ಅದಕ್ಕ, ಹೌದಿಲ್ಲ? ಅದಕ್ಕೆ ಚಂದಾಗೆ ತುಂಬಿದೀವಲ್ಲ ಅದನ್ನ, ಅದಕ್ಕೆ ಇನ್ನೊಂದು ಕೊಡ್ತೇನಂದಾರ. ಹೌದ್ನಾ? ಚಲೋ ಆತ್ವಾ. ಎಷ್ಟ್ ಕೊಡ್ಬೋದ್ಲಿ ಅವ್ರ ಗಿರ್ಜವ? ಹೋದ್ ಸತ 30 30 ಕೊಟ್ಟಿದ್ರ ಒಬ್ಬೊಬ್ಬರಿಗೆ, ಈ ಸತ ಒಂದ್ 50ರ ಮಟ ಕೊಡ್ಬೋದು ನೋಡು. ಅಷ್ಟ ಹೇಳುನ್ರಿ, ಬಾಳ್ ಕೊಡ್ರಿ ಈ ಸತ ಮತ್ತ ಅಂತ ಹೇಳಿ ಕೊಡ್ಬೋದು ಒಂದ್ 50ರ ಮಟ. ಚಲೋ ಆತ್ವಾ ಹಂಗಾರ. ನನಗೂ ಹರ್ಕಾತಿತ್ತು ಈಗ. ಇದು ಸೂರ್ಯಾಂದು ಪೀ ಕಟ್ಬೇಕವ ಸಾಲಿದ. ಅರ್ಧ ತುಂಬೇವೆ ಅವ ಕಾಲೇಜಿಂದ, ಇನ್ ಅರ್ಧ ತುಂಬುದಿತ್ತು. ಯಾವಾಗ ಕೇಳಾಕತ್ತಾರ ಬೇಪಿ ಅಂತ ಅಂದಿದ್ದವ. ಹ್ಞೂ ಪಾ, ಏನಾರ ಮಾಡ್ತೇನೆ ತಗೋ ಅಂದಿದ್ನಿ. ಚಲೋ ಆತ, ಈಗ 50ರ ಮಟ ಕೊಟ್ರ ಒಂದಿಟ್ಟು ಪೀ ತುಂಬದೈತೆ, ಅದನ್ನ ತುಂಬ್ತಾನೆ. ಇನ್ನು ಉಳಿದಿದ್ದು ಲಕ್ಷ್ಮಿಗೆ ಒಂದ್ ಜೋಡಿ ಕಿವ್ಯಾನ ತಗೊಳ್ಳೋಣಂತ. ಏನು ಇಲ್ಲ ಅದ್ರದ್ದು ಬಂಗಾರದಂತೇಳಿ ಏನು ಇಲ್ಲ ಹಾಕೊಳಾಕ. ಮತ್ತಿನ್ನು ಬರ್ಬರ್ತಾ ಸಣ್ಣಕ್ಕೆಲ್ಲಲ್ಲ, ಮತ್ತಿನ್ನ ಜಾತ್ರಿ ಮದಿವಿ ನಿಬ್ನ ಹುಣಿವಿ ಅಂತೇಳಿ ಇಲ್ಲಿ ಬಂದ್ಲಂದ್ರ ಹೋಗುದಿರ್ತೈತಿ ಎಲ್ಲರ. ಅದಕ್ಕೆ ಏನು ಇಲ್ಲ ಇಲ್ಲಿ ಕಿವ್ಯಾಗ ಸುಮಾರು ಹಾಕೊಂಡು ಹೋಗುದೇನು ಎಲ್ಲಾ ಕಡೆ ಅಂತೇಳಿ ಒಂದ್ ಜೋಡಿ ಕಿವ್ಯಾನ ತಗೋಬೇಕಂತ ಮಾಡೇನಿ ಚಂದನು. ಹೌದನ? ತಗೋಂಗಾರ ಪಾಪ, ಮತ್ ಬೇಕಲ್ಲ ಹಾಕೊಳಕ, ಹೆಣ್ಮಕ್ಳ ಅಂದ್ಮೇಲೆ ಮಾಡಿಸ್ಬೇಕು ಬಿಡ ಇವಾಗ ಕಿವ್ಯಾನು ಸರ ಅಂತೇಳಿ ಎಲ್ಲಾರ ಹೋಗೋ ಮುಂದೆ ಹಾಕೊಂಡು ಹೋಗಾಕ್ ಬರ್ತತಿ. ನಾನು ಈಗ ಲೋನ್ ತಗೊಂಡೆ ಅಂದ್ರ ಒಂದ್ ತೊಲಿದು ನಕ್ಲೆಸ್ ಮಾಡಿಸ್ಕೊಂಡ್ಬಿಡ್ತೇನವ. ಚೈನ್ ಒಂದೈತೆ ಈಗ, ಅದಕ್ಕೆ ಇನ್ನೊಂದು ನಕ್ಲೆಸ್ ಮಾಡಿಸ್ಕೊಂಡ್ರ ಆತಂತ. ತಿಂಗಳ ತಿಂಗಳ ತುಂಬುದು ಹೆಂಗಾರ ಕಟ್ಕೊಂಡು ಹೋಗಾಕ್ ಬರ್ತೈತಿ, ಒಮ್ಗಿಲೆ ಕೂಡ್ಸಾಕ ಆಗುದಿಲ್ಲ ಒಂದ್ ತೊಲಿ ತಗೋಬೇಕಂದ್ರ. ಅದಕ್ಕೆ ಇವನ್ನ ಇನ್ನೊಂದ್ ಇಟ್ಟು ಹಾಕಿ ಒಂದ್ ತೊಲಿ ತಗೊಂಡ್ಬಿಡ್ತಾನೆ, ತಿಂಗಳ ತಿಂಗಳ ಕಟ್ಕೊಂತ ಹೋಗಾಕ್ ಬರ್ತತಿ. ಹೌದನ? ನೀನೇ ನಕ್ಲೆಸ್ ತರಕ್ ಹೋಗು ಮುಂದ ಹೇಳಂಗಾರ, ನಾನು ಬರ್ತಾನೆ, ಲಕ್ಷ್ಮಿಗೆ ಕಿವ್ಯಾನ ತಗೊಂಬರುನಂತ. ಹ್ಞೂ ಹ್ಞೂ ಆತ್ ತಗೋ, ಹೇಳ್ತಾನಂತ, ಇಬ್ರು ಕೂಡ ಹೋಗುನಂತ. ಎಷ್ಟು ದಿನ ಆಗ್ಬೋದ ಗಿರ್ಜವ ಅದ್ ಕೊಡಾಕ್ ಲೋನ್? ಒಂದ್ 15-20 ದಿನದೊಳಗೆ ಕೊಡ್ತಾರ. ಅವಾಗ ಹಂಗ ಕೊಟ್ಟಿದ್ದಿಲ್ಲನ, 15 ದಿನ ಅಂದ್ರ ಬಂದಿತ್ತ. ಈಗ ನಾಳೆ ಸಹಿ ಮಾಡಿಸ್ಕೊತಾರ, ಮತ್ತೆ ಎಲ್ಲಾರ್ದು ಫೋಟೋ ಆಧಾರ್ ಕಾರ್ಡ್ ಹೇಳ್ಯಾರ ತರಾಕ. ಅವ್ರ ಏನೇನ್ ಹೇಳ್ತಾರ ನೋಡು, ಅದನ್ನ ಕೊಡುನಂತ. ಸೈಗಿ ಎಲ್ಲ ಮಾಡಿಸ್ಕೊಂಡು ಪೇಪರ್ ಎಲ್ಲ ಪೂರ್ತಿ ತುಂಬ್ಕೊಂಡು ಹೋದ್ರಂದ್ರ ಒಂದ್ 15-20 ದಿನದಾಗ ಬರ್ತತಿ. ಹೌದನ? ಚಲೋ ಆಕತ್ತು ಹಂಗಾರ, ಲಗುನ ಬರ್ತತಿ, ನೋಡುನಂತ, ಅಷ್ಟ್ ಮಾಡುನಂತ. ಗುಂಪ್ ಮಾಡಿರನ ಅಕ್ಕ? ಗುಂಪ್ನ್ಯಾಗ ಕೊಡ್ತಾನಂದಾರನ ಲೋನ್? ಹೂನ ಮಂಜುಳಾ, ಗುಂಪ್ ಮಾಡಿದ್ವಿ, ಆಟ್ರು ಕೊಡು ಏನಾರಂದ 10 ಮಂದಿ ಅದೇವ ಅದ್ರಾಗ. ಈಗೊಮ್ಮೆ ಕೊಟ್ಟಿದ್ರು 30 30 ಎಲ್ಲಾರ್ಗಿ ಲೋನ್. ಅದನ್ನ ತಿಂಗಳ ತಿಂಗಳ ತುಂಬ್ಕೊಂತ ಹೋಗಿದ್ದೀವಿ, ಈಗ ಮತ್ತೆ ಬೇಕಂದಿದ್ದೀವಿ, ಕೊಡ್ತೇನಂದಾರ. ಸವಿ ಬಡ್ಡಿನ ಒಕ್ಕತೆ, ತಿಂಗಳ ತಿಂಗಳ ತುಂಬುದು ಒಕ್ಕತೆ, ಹರಿದು ಹೋಗ್ಬಿಡ್ತತಿ. ಇದು ಬ್ಯಾರೆ ಬಡ್ಡಿ ಸಾಲ ಮಾಡಿದ್ವಿ ಅಂದ್ರೆ ಒಮ್ಗಿಲೆ ಕೊಡಕ್ ಆಗುದಿಲ್ಲ ಬಿಡುವ. ಅದೇನ ಅಂತಾರ, ತಾಯಿಗಿಂತ ಮಗಳ ದೊಡ್ಡಕೆನ್ನಾರಂಗ ಬಡ್ಡಿನ ಭಾಳ ಬೆಳ್ಕೊಂಡ್ ಕುಂತ್ ಬಿಡ್ತತಿ, ಕೊಡಾಕ್ ಆಗುದಿಲ್ಲ. ಹಂಗಂತೇಳಿ ಗುಂಪ್ನ್ಯಾಗ ತಕ್ಕೋದ್ ಸಾಲ. ಇದಾದ್ರ ತಿಂಗಳ ತಿಂಗಳ ತುಂಬ್ಕೊಂತ ಹೋಗ್ಬಿಡ್ತೇವೆ, ಅಷ್ಟಿದು ಆಗುದಿಲ್ಲ. ಅದಕ್ಕ ಲಕ್ಷ್ಮಿಗೆ ಒಂದಿಟ್ಟು ಕಿವ್ಯಾನ ತಗೊಳ್ಳುನಂತ. ಹೌದಕ್ಕ, ಇವು ತಿಂಗಳ ತಿಂಗಳ ತುಂಬುವಾದ್ರೆ ಪಡ ಪಡ ಹೋಗ್ಬಿಡ್ತಾವ, ಗೊತ್ತಾಗುದೇ ಇಲ್ಲ. ಹೆಂಗಾರ ಮಾಡಿ ತುಂಬ್ತೇವೆ ಅಡ್ಜಸ್ಟ್ ಮಾಡಿ. ಹೂನ ಮಂಜುಳ, ನಾನು ಅದಕ್ಕ ತಗೋಬೇಕಂತ. ತಗೋ ತಗೋ ಅಕ್ಕ, ಲಕ್ಷ್ಮಿಗೂ ಮತ್ ಬೇಕಲ್ಲ ಇನ್ನ, ಇಲ್ಲೇ ಬರ್ತಾಳ ಅನ್ನಕತ್ತಿ, ಮತ್ತೆ ಅಕ್ಕಿಗೂ ಹಾಕೊಳಕ್ ಬೇಕಲ್ಲ. ಚಂದನು ಡಿಸೈನ್ ತಗೋ, ಈಗ ಮಸ್ತ್ ಮಸ್ತ್ ಅಂದಾವ ನೋಡ್ ಕಿವ್ಯಾನು ಡಿಸೈನು ಹೊಸ ಹೊಸ ತರ ಬರ್ತಾವು. ಆಕೆಲ್ಲ ಫೋನ್ಯಾಗದು ನೋಡಿರ್ತಾಳ ತಗೋ, ಆಕಿನ್ ಕೇಳಿ ತಗೋ. ಹೂನ ಮಂಜುಳ, ಬರ್ಲಿ ಅದ್ ಲೋನ ಬಂದ್ಮೇಲೆ ಕೇಳಿರಾತ, ಇಲ್ಲ ಅಂದ್ರೆ ಅಕ್ಕಿ ಬರ್ತಾನಂದ್ರ ಆಕಿನೂ ಕರ್ಕೊಂಡು ಹೋದ್ರಾತ. ಆಕೆ ಅತ್ತಾಗಿಂದ ಬರ್ಲೆ, ನಾವ್ ಇತ್ತಾಗಿಂದ ಹೋಗಿ ತಗೊಂಡ್ರಾತ ಒಂದ್ ಜೋಡಿ.
ಹ್ಞೂ ಯಾಕ ಅಷ್ಟು ಮಾಡು. ನನಗೆ ಯಾಕ ಒಂದಿಟ್ಟು ನಿದ್ದೆ ಬಂದಂಗ ಆಗಕತ್ತ ತಡಿ, ಒಂದಿಟ ಉಳ್ಳ್ಯಾನ ನಂಗಾರ. ಹ್ಞೂ ಹ್ಞೂ ಆತ್ ತಗೋ, ಬಸ್ನ್ಯಾಗ ಬಂದಿಯಲ್ಲ ಬೇಜಾರಾಗಿರ್ತತಿ, ಒಂದಿಟ ಮಕ್ಕೋಗ್ ನೀನು, ಎಬಸ್ತಾನ ಹೋಗ್ ನಾ ಆಮೇಲೆ ನೀನು. ಹ್ಞೂ ಆತ್ ತಗೋ ಹಂಗಾರ. ಕಲ್ಲವ ಇಲ್ಲೇ ಇರ್ತಾರನ ಅವ್ರು? ಎಷ್ಟು ದಿನ ಇರಾಕ್ ಬಂದಾರ? ಈಗ ಜವ ಇಲ್ಲೇ ಯಾಕಿರ್ತಾಳೆ? ಗಂಡ ಮನಿಂದ ಬಂದಾಳಾಕಿ, ಅಲ್ಲೇ ಆಕಿ ಮಗನ್ ಬಿಟ್ಟು ಬಂದಾಳೆ, ಇಲ್ಲೇ ಯಾಕಿರ್ತಾಳ ಆಕಿ? ಇವತ್ತೊಂದಿನ ಇದ್ದು ನಾಳೆ ನಾಡ್ದ ಹೋಗ್ಬೋದು. 2 ದಿನ ಇರುವಾಳ, ಬಾ ದಿನ ಆದ್ಮೇಲೆ ಬಂದಾಳ ಪಾಪ ಮಾವನ್ ಮನಿಗೆ, ಸೋದರ ಮಾವನ್ ಮನಿಗೆ ಇರುವಾಳ 2 ದಿನ. ನಾವು ಹೋಗೇ ಇಲ್ಲ ಹೌದಿಲ್ಲ, ಬಂದಾಳ ತಾನ ಮತ್ತ ಇರುವಾಳ 2 ದಿನ. ಅಲ್ಲ ಕಲ್ಲವ, ನನಗೆ ಯಾಕ 2 ದಿನ ಇದ್ದು ಹೋಗಾಕ್ ಬಂದಿಲ್ಲ ಅನ್ಸಾಕತ್ತಕಿ. ಯಾಕ್ಲಿ ನಿನಗೆ ಯಾಕೆ ಹಂಗ ಅನ್ಸಾಕತ್ತತಿ? ಅಯ್ಯ ಯಾಕಂತಿಯಲ್ಲ, ಬ್ಯಾಗ್ ನೋಡಿದೇನ ಏನು ತಿಂಗಳಾನ್ಗಟ್ಲೆ ಇರಾಕ್ ಬಂದಾರ ಅನ್ನಾರಂಗ ದೊಡ್ಡ ಬ್ಯಾಗ್ ತುಂಬ್ಕೊಂಡ್ ಬಂದಾರ ಅವ್ರು. ಹ್ಞೂ ನಾ ಬ್ಯಾಗ್ ನೋಡಿ ಅನ್ಕೊನಿ ಯಾರು ಬ್ಯಾಗ್ ಅಂತೇಳಿ, ಅಷ್ಟು ದೊಡ್ಡ ಬ್ಯಾಗ್ ತುಂಬ್ಕೊಂಡ್ ಬಂದಾಳ ಅಂದ್ಮೇಲೆ 2 ದಿನ ಇರ್ತಾಳನ? ನೋಡ್ತೀರಿ ನೀ ಬೇಕಂದ್ರೆ 2 ದಿನ ಇರ್ಲಕ್ ಹೆಚ್ಚಿಗೆನೇ ಇರ್ತಾಳ. ಈ ಹಂಗ ಬಂದಾಳ ಬಿಡ್ಲೆ ಬ್ಯಾಗ್ ತಗೊಂಡ ಇಲ್ಲಿಂದ ಮತ್ತ ಅವ್ರ ಅವ್ವಾರ ಊರಿಗೆ ಹೋಗಕ್ಕಿದ್ದಾಳ, ಹಂಗಾಗಿ ತಂದಿದ್ದಾಳ ಮತ್ ಸೀರೆ ಅದು ತರ್ಲಿ ಬಿಡು, ಏನಾತ 2 ದಿನ ಇಲ್ಲಿಗೆ 4 ದಿನವ, ಏನ್ ಪರ್ಮನೆಂಟ್ ಆಗಿ ಇಲ್ಲೇ ಇರಾಕ್ ಬಂದಾಳನ ಹೊಕ್ಕ ಪಾಪಕಿನು. ಹಂಗಂತೀಯ ಏನವ, ನನಗೆ ಹಿಂಗ ಅನ್ನಿಸ್ತ ನೋಡಂಗಾರ. ಅನ್ನಿಸ್ತತ್ ಬಿಡಿ, ನಿನಗೆಲ್ಲ ಅನ್ನಿಸ್ತತಿ. ಇರ್ಲಿ ಬಿಡು, ಬಾ ಒಳಗ್ ಚಾ ಕುಡಿತೇನ? ಚಾ ಕಾಸಿನ ಆಗಲೇ ಊಟ ಮಾಡಿನ ಚಾ ಕುಡಿದ್ವಿ ಅಟ್ರು ಕುಡಿ ಐತ್ ಬಾ, ಇನ್ನೊಂದ್ ಕಪ್ ಬಿಸಿ ಮಾಡಿ ಕೊಡ್ತಾನಂತ. ಅಯ್ಯ ಕುಡಿತೀನ ಅಂತ ಕೇಳ್ತಿಯಲ್ಲ ನೀನು, ಬಿಸಿ ಮಾಡಿ ತೊಂಬರ್ಬೇಕ್ ನೀನು ಕುಡಿ ಅಂತೇಳಿ. ನಡಿ ನಡಿ ಲಗುನ ಬಿಸಿ ಮಾಡಿ ನಡಿ, ಕುಡಿತೀನಿ ನಾನು. ಹ್ಞೂ ಹ್ಞೂ ಬಾ, ಬಿಸಿ ಮಾಡಿ ಕೊಟ್ಟ ಬಿಡ್ತಾನ ಬಾ, ಕುಡಿ ಬಾ, ಬಾ ಒಳಗ್ ಬಾ. ಏನ ಗಿರ್ಜವ ಇತ್ತಾಗ ಹೋಗಿದ್ದಲ್ಲ, ಯಾವ್ಯಾಕಿ ಮನಿಗೆ ಪತ್ರಿ ಕೊಡಕ್ ಹೋಗಿದ್ದಿ? ಆ ನಾನು ಇಲ್ಲೇ ಹೋಗಿದ್ನಿ ಹಂಗ ಪತ್ರಿ ಕೊಡಕ, ನೀ ಇತ್ತಾಗಿಂದ ಬರಾಕತ್ತಿಲ್ಲ, ಯಾವ್ಯಾಕಿ ಮನಿಗ್ ಕಲ್ಸಾಕ್ ಹೋಗಿದ್ದಿ, ಯಾವ್ಯಾಕಿ ಸೊಸಿ ಕಲ್ಸಾಕ್ ಹೋಗಿದ್ದಿ? ಯಾಕಲೆ ಯಾವ್ಯಾಕಿ ಕಲ್ಸಾಕ್ ಹೋಗಿದ್ದೆ ಅಂತ ಕೇಳ್ತಿಲ್ಲ, ಅದ ನನ್ನ ಕೆಲಸ ಬರೇ. ಆ ಬಿಡಾಡಿ ಚಲೋ ಮಾತಾಡ್ತಿ ಬಿಡು. ಮತ್ ನೀ ನನಗ ಪತ್ರಿ ಕೊಡಕ್ ಹೋಗಿದ್ದೆ ಅಂತೀಯಲ್ಲ, ನಂದು ಅದನ್ನ ಕೆಲಸ. ಇವ ಜಲ್ಜವ ಹೋಗ್ಲಿ ಬಿಡು, ಈಗ ನನಗ ಜಗಳ ಮಾಡಾಕ ಮೂಡುನೂ ಇಲ್ಲ ಪುರ್ಸೊತ್ತುನೂ ಇಲ್ಲ, ಅದು ಬಿಡು ನೀನು. ನೀನೊಂದಂದು ನಾನೊಂದಂದು ಮತ್ತೆ ಜಗಳಕ್ಕ ನಿಂದಿರ್ತೇವೆ ನಾವು, ಅದೆಲ್ಲ ಬಿಡು, ನಾ ಹೇಳೋದು ಕೇಳಿಲ್ಲ. ಹ್ಞೂ ಹೇಳಿ, ಏನಾತು, ಯಾರಿಗೇನಾತು, ಯಾರ್ ಜಗಳ ಮಾಡಕತ್ತಾರ, ಯಾರ್ ಮನಿ ವಿಷಯ ಹೇಳಗುನ. ಏಯವ್ವ, ಯಾರ ಮನಿ ವಿಷಯನೂ ಅಲ್ಲ, ಯಾರು ಜಗಳನೂ ಮಾಡಕತ್ತಿಲ್ಲ, ನಾನು ಚಾಡಿ ಹೇಳಕ್ ನಿಂತಿಲ್ಲ, ನಾ ಹೇಳಕತ್ತಿದ್ದು ಬ್ಯಾರೆ ವಿಷಯ. ಏ ಹೌದನ, ಆತ್ ತಗೋ ಹೇಳಿ ಏನು. ಅದು ಸಂಘದ ಸಾಹೇಬ ಫೋನ್ ಹಚ್ಚಿದ್ದ, ಲೋನು ಕೇಳಿದ್ಯಲ್ಲ ಕೊಡ್ರಿ ಅಂತೇಳಿ, ಕೊಡ್ತಾರಂತ, ನಾಳೆ ಮುಂಜಾನೆ 10 ಗಂಟೆಗೆ ಎಲ್ಲಾರು ಕೂಡ್ರಿ ಒಂದ್ ಕಡೆ ಬರ್ತಾನಿ ಅಂತ ಹೇಳ್ಯಾರ. ಏ ಹೌದನ, ನಾ ಏನ್ ಹೇಳ್ತಾಳ ಅನ್ಕೊನಿ ಈದನ, ಆತ್ ತಗೋ ಬರ್ತಾನಂತ 10 ಗಂಟೆಗೆ ಮುಂಜಾನೆ. ನೋಡು ಸಂಘದ್ ಹೇಳಿದ್ ಗುಟ್ಲೆ ಅಯ್ಯ ಇದನ ಅಂತಿ, ಅದ ಯಾರ್ದಾರ ಮನಿದು ಏನಾರ ಚಾಡ ಹೇಳಕತ್ತಿದ್ನಿ ಅಂದ್ರ ಕಿವಿ ಅಗಲ ಮಾಡಿ ಕೇಳ್ತಿದ್ದೆ. ನೋಡ್ ನೋಡು ಹೇಳ್ತಾನ ಅಂದ್ ಗುಟ್ಲೆ ಹಂಗ ಹತ್ರಕ್ಕ ಬಂದಿದ್ದಿ ಏನ್ಲಿ, ಯಾರ ಮನಿಗೆ ಏನಾಗೈತ್ಲಿ ಅಂತೇಳಿ. ಸಂಘದ ಅದ್ಗುಟ್ಲೆ ಬೇಜಾರಾತ್ ನಿನಗ. ಅದ ಯಾವಕ್ಕಿದ್ರ ಚಾಡ ಹೇಳಿದ್ನಿ ಅಂದ್ರ ಇಟ್ಟೊತ್ತಿಗೆ ಅಯ್ಯೋ ಹಂಗಾತ ಹಿಂಗಾತ ಅಂತೇಳಿ ಇಂಟ್ರೆಸ್ಟ್ಲೆ ಕೇಳ್ತಿದ್ದಿ, ಹೌದಿಲ್ಲ? ಏ ಇಲ್ಲಲೇ, ನೀ ಏನೋ ಹೇಳ್ತಾನಂದೆಲ್ಲ, ಅದಕ್ಕೆ ಏನಾತ ಅಂತ ಕೇಳಿನ ಹಂಗ. ನಾ ಅಂದೇನ ಅದನ್ನ ಕೆಲಸ ಬರೇ, ಮಂದಿದ ಆಡ್ಕೊಳ್ದ ಮಾಡ್ತಾನೆ ನನ್ನ ಕೆಲಸ, ಮತ್ತ ಬೇರೆ ಕೆಲಸ ಅದಾವಲ್ಲ ನಿನಗ. ಆತ್ ತಗೋ, ಮುಂಜಾನೆ 10 ಗಂಟೆ ಕಿಲೋ ಬರ್ತಾನಂತ ತಗೋ ನಿಮ್ಮ ಮನಿ ಕಡೆ, ಏನಾರ ತಗೊಂಬರ್ಬೇಕನ ಮತ್ತ ಮತ್ತ ಅಲ್ಲಿ ಬಂದಿಂದ ಅದನ್ನ ತೊಂಬರೋಗ್ರಿ ಇದನ್ನ ತೊಂಬರೋಗ್ರಿ, ಆ ಜೆರಾಕ್ಸ್ ಈ ಜೆರಾಕ್ಸ್ ಅಂತ ನಿಂತು ಬಿಡ್ತೀರಿ. ಹ್ಞೂ ನೀವ ತಗೊಂಬರ್ಬೇಕಂತ ನೋಡು, ಆಧಾರ್ ಕಾರ್ಡ್ ಒರಿಜಿನಲ್ ಮತ್ತು ಅದ್ರ ಜೆರಾಕ್ಸು ಮತ್ತೆ 2 ಫೋಟೋ ಹೇಳ್ಯಾರ ನೋಡು, ತಗೊಂಬಾ. ಹ್ಞೂ ಹ್ಞೂ ಆತ್ ತಗೋ, ತಗೊಂಬರ್ತಾನಂತ. ಹೊಕ್ಕನ್ ತಗೋ, ನನಗ ಹೊರೆ ಅದಾವಲ್ಲಿ, ನೀ ಏನು ಖಾಲಿ ಇರ್ತಿ ಹಂಗ ಅಡ್ಡಾಡ್ತಿ ಆಕಿ ಮನಿ ಈಕಿ ಮನಿ ಅಂತೇಳಿ, ನನಗ ಹೊಟ್ಟೆ ಐತಲ್ಲಿ ಹೊರೆ, ಹೋಗಿ ನಾನ ಮಾಡ್ಬೇಕು, ಹೋಗ್ನಿ ಯಾವಕ್ಕೆ ಮನಿಗೆ ಹೋಗೋದೈತ್ ನೋಡು, ಹೋಗ್ ನಾ ಹೊಕ್ಕೇನವ.
ಅಲ್ಲ, ಈಕಿನ ತಾನ ಮನಿ ಮನಿ ಅಡ್ಡಾಡ್ತಾಳ, ಆಕಿಗೆ ಕಲಿಸ್ಕೊಂತ ಮತ್ ನನಗಂತ ಅವಳು ಖಾಲಿ ಇರ್ತಿ ಅಡ್ಡಾಡು, ನಂದು ಹೊರೆ ಐತಂತೇಳಿ. ಬಿಡಾಡಿ, ಒಟ್ಟು ನನಗೆ ಅನ್ಲಿಲ್ಲ ಅಂದ್ರೆ ಸಮಾಧಾನ ಆಗೋದಿಲ್ಲ ಆಕಿಗೆ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.